ಹ್ಞೂ, ಇಳಿ ಕಾರಿಂದ ಕೆಳಗೆ.
ಅಲ್ಲ, ನೀವು ಮಾಡಿದ ಸರಿನಾ ಈಗ? ಅಲ್ಲ, ಯಾರೋ ಯಾರೋ ಹುಡುಗಿಗೆ ಆಕ್ಸಿಡೆಂಟ್ ಮಾಡೇ ಬಿಟ್ರಲ್ಲ. ಆ ಹುಡುಗಿ ನಿಮ್ಮ ಹೆಸರು ಕೂಡ ಹೇಳಿದ್ಲು. ಯಾರ ಹುಡುಗಿ?
ಏ, ಯಾವ ಹುಡುಗಿ? ನನಗೆ ಗೊತ್ತಿಲ್ಲ ಆ ಹುಡುಗಿ ಯಾರು ಅಂತ. ಅವಳು ಏನು ಹೇಳಿದ್ಲೋ, ನೀನು ಏನು ಕೇಳಿಸ್ಕೊಂಡ್ಯೋ?
ಇಲ್ಲ, ಅವಳು ನಿಜವಾಗ್ಲೂ ನಿಮ್ಮ ಹೆಸರು ಹೇಳಿದ್ಲು. ಅವಳು ನಿಮ್ಮನ್ನು ತಡಿಬೇಕು ಅಂತಾನೆ ಬಂದ್ಲು ಅನ್ಸುತ್ತೆ. ಅಷ್ಟರಲ್ಲಿ ನೀವು ಗಾಡಿನ ಮುಂದಕ್ಕೆ ಹೋಗ್ಬಿಟ್ರಿ.
ನೋಡು ನೋಡು, ಇಂಥವೆಲ್ಲ ಮಾತಾಡ್ಬೇಡ ನನಗೆ. ಮರ್ಯಾದೆಯಿಂದ ಇಳಿದು ಒಳಗಡೆ ಹೋಗ್ತಾ ಇರು. ನಾನು ಒಳಗಡೆ ಬರೋದಿಲ್ಲ.
ಯಾಕೆ ಯಾಕೆ ಬರೋದಿಲ್ಲ? ಅಲ್ಲ, ನೀವು ಸುಮ್ಮನೆ ಹಿಂಗೆ ಮನೆ ಮುಂದೆ ತಂದು ಬಿಟ್ಟು ಹೋಗ್ಬಿಟ್ರೆ ಒಳಗಡೆ ನಮ್ಮ ಅಪ್ಪ ಅಮ್ಮ ಏನು ಅನ್ಕೋತಾರೆ? ಹಂಗೆಲ್ಲ ಮಾಡಬೇಡಿ, ಬನ್ನಿ ಒಳಗೆ.
ಇಲ್ಲ ಅಂತ ಹೇಳ್ತಿದ್ದೀನಲ್ಲ, ನಾನು ಬರಲ್ಲ. ಬೇಕಾದ್ರೆ ಹೋಗು. ಮೊದಲೇ ನಿನ್ ಕಂಡ್ರೆ ಆಗಲ್ಲ ನನಗೆ. ಇನ್ನು ನಿಮ್ಮ ಮನೆಯವ್ರ ಭಾಷಣ ಬೇರೆ. ಅದು ಅಲ್ಲದೆ ಇಷ್ಟೊತ್ತಲ್ಲಿ ಯಾಕಪ್ಪ ಕರ್ಕೊಬಂದೆ, ಏನಾಯ್ತು ಎತ್ತಾಯ್ತು, ನಮ್ಗೊಂದು ಮಾತು ಹೇಳಿಲ್ವಲ್ಲ ಅಂತ ಏನೇನೋ ತಲೆ ತಿಂತಾರೆ. ಅವೆಲ್ಲ ನಾನು ಉತ್ತರ ಕೊಡೋಕ್ಕಾಗಲ್ಲ. ನೀನು ಅದೇನು ಹೇಳ್ಕೋತೆ ಹೇಳ್ಕೊ.
ಅಲ್ಲ, ನೀವು ಹಿಂಗೆ ಮಾಡೋದು ಸರಿನಾ? ಇಷ್ಟೊತ್ತಲ್ಲಿ ತಂದು ಬಿಟ್ಬಿಟ್ಟು ನೀನೇ ಹೋಗು ಅಂದರೆ ನಮ್ಮ ಅಪ್ಪ ಅಮ್ಮ ಕೇಳಿದಕ್ಕೆ ನಾನು ಏನು ಉತ್ತರ ಕೊಡಲಿ?
ಏ, ನನಗೆ ಕೊಟ್ಕೊಂಡು ಸಾಯಿ. ನನಗೂ ಅದಕ್ಕೂ ಏನು ಸಂಬಂಧ ಇಲ್ಲ. ನೀನುಂಟು, ನಿಮ್ಮಪ್ಪ ಅಮ್ಮ ಉಂಟು.
ನಾನು ಅದಕ್ಕೆ ಹೇಳ್ದೆ ಅತ್ತೆಗೆ ನೀವು ಬನ್ನಿ ಅಂತ.
ನಮ್ಮಮ್ಮ ಏನಕ್ಕೆ? ನೋಡು, ಈಗಲೂ ಹೇಳ್ತಾ ಇದ್ದೀನಿ, ಏನಾದರೂ ಬಾಲ ಗಿಲ ಬಿಚ್ಚುದೋ ಐತೆ ನಿನಗೆ ಮಾರಿ ಹಬ್ಬ. ಹಿಡಿ ಹಿಡಿ ಕೆಳಗೆ.
ರೀ, ದಯವಿಟ್ಟು ರೀ, ಬರ್ರಿ ಒಳಗೆ.
ಅಯ್ಯೋ, ನಿನ್ನ ಹತ್ರ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನನ್ನ ಟೈಮ್ ವೇಸ್ಟ್. ಒಂದು ಕೆಲಸ ಮಾಡೋ, ನೀನು ಇಲ್ಲೇ ಇದ್ಬಿಡು. ಇಲ್ಲೇ ಇದ್ರೆ ಬದುಕೋತೀಯ. ಮತ್ತೆ ಏನಾದ್ರು ಗಂಡ, ಗಂಡನ ಮನೆ, ಅತ್ತೆ ಅನ್ಕೊಂಡು ಅಲ್ಲಿಗೆ ಬಂದ್ರೆ ನೋಡು, ನನ್ನ ಕೈಲೇ ಸಾಯ್ತೀಯ ನೀನು.
ಅಪ್ಪ ಅಮ್ಮ ಮಲಗಿರ್ತಾರೆ, ಹೇಗೆ ಒಳಗಡೆ ಹೋಗ್ರಿ? ಅಯ್ಯೋ, ಇಷ್ಟೊತ್ತಲ್ಲಿ ಯಾಕೆ ಬಂದೆ ಅಂತಂದರೆ ಏನು ಹೇಳಿ ನಾನು? ಇವ್ರ ಜೊತೆಲಿದ್ದಿದ್ರೆ ಏನೋ ಒಂದು ಹೇಳ್ಬೋದಿತ್ತು. ನಾನು ಒಬ್ಬಳೇ ಏನು ಮಾಡೋದು? ಹಿಂಗೆ ಕುತ್ಕೊಂಡ್ರೆ ಆಗಲ್ಲ. ಹೋಗ್ತೀನಿ, ಏನೋ ಒಂದು ಹೇಳೋದ್ರಾಯ್ತು. ಅಮ್ಮ, ಅಮ್ಮ, ಅಪ್ಪ. ಶಾಂತ ಮಗಳೇ, ನೀನಾ? ಇಷ್ಟೊತ್ತಲ್ಲಿ ಒಬ್ಬಳೇ ಬಂದೇನೆ? ಯಾಕೆ ಅಳಿಯಂದ್ರು ಬರ್ಲಿಲ್ವಾ? ಒಬ್ಬಳೇ ಹೇಗೆ ಬಂದೆ? ಇಲ್ಲಮ್ಮ, ಬಂದಿದ್ರು, ಬಿಟ್ಬಿಟ್ಟು ಹೋದ್ರು. ಬಿಟ್ಬಿಟ್ಟು ಹೋದ್ರಾ? ಮನೆ ಒಳಗಡೆ ಬರೋದಲ್ವಾ? ಅಯ್ಯೋ, ಒಳ್ಳೆ ಹುಡುಗಿ ಆಯ್ತಲ್ಲ. ಸರಿ ಸರಿ, ಬಾ ಒಳಗಡೆ ಬಾ. ರೀ ರೀ, ಬನ್ನಿ ಇಲ್ಲಿ. ಯಾರು ಬಂದಿದ್ದಾರೆ ನೋಡಿ ಬರ್ರಿ ಇಲ್ಲಿ. ನಮ್ ಶಾಂತ ಬಂದಿದ್ದಾಳೆ ರೀ, ಬರ್ರಿ ಬೇಗ.
ಏನು ಶಾಂತನಾ? ಎಷ್ಟು ಟೈಮು? ರಾತ್ರಿ ಅಲ್ವಾ ಇನ್ನು?
ಇಲ್ಲ ಹೇಳ್ರಿ, 5:30, ಇನ್ನೇನು ಬೆಳಕಾಗ್ತಿದೆ, ಬನ್ನಿ.
ಓ ಶಾಂತ, ಒಬ್ಬಳೇ ಬಂದೇನಮ್ಮ? ಅಳಿಯಂದ್ರು ಬರ್ಲಿಲ್ವಾ?
ಇಲ್ಲಪ್ಪ, ಬಂದಿದ್ರು, ಬಿಟ್ಬಿಟ್ಟು ಹೋದ್ರಪ್ಪ.
ಬಿಟ್ಬಿಟ್ಟು ಹೋದ್ರು ಯಾಕಮ್ಮ ಒಳಗಡೆ ಬರ್ಲಿಲ್ವಾ? ಕರಿಯೋದಲ್ವ ನೀನು?
ಇಲ್ಲಪ್ಪ, ಲೇಟ್ ಆಗುತ್ತೆ ಅಂದ್ಬಿಟ್ಟು ಹೋಗ್ಬಿಟ್ರು. ನೀವು ಎಲ್ಲ ಮಲಗಿರ್ತೀರಲ್ವಾ, ಮತ್ತೆ ಲೇಟ್ ಆಗುತ್ತೆ, ನೀವೆಲ್ಲ ಮಾತಾಡ್ಸ್ಕೊಂಡು ನಿಂತ್ಕೋತೀರಾ, ಮತ್ತು ಅವ್ರಿಗೆ ಊರಿಗೆ ಹೋಗೋಷ್ಟು ಲೇಟ್ ಆಗಿಬಿಡುತ್ತೆ ಅಂತ ಹೋದ್ರಪ್ಪ.
ಅಲ್ಲಮ್ಮ, ಈ ರಾತ್ರಿ ಹೊತ್ತು ಬಂದಿದ್ಯಾಕೆ? ಬೆಳಕಾದ್ಮೇಲೆ ಬರ್ಬೋದಿತ್ತಲ್ಲ, ಒಂದು ಮಾತು ನಮಗೆ ತಿಳಿಸಿಲ್ಲ.
ಅದು ಅಪ್ಪ, ಇಲ್ಲ, ಅತ್ತೆನೇ ಕಳಿಸ್ಕೊಟ್ರು. ಇಲ್ಲ, ನಾನೇ ನಿಮಗೆ ಗೊತ್ತಿಲ್ದಂಗೆ ಬಂದು ನಿಮ್ಮೆಲ್ಲರಿಗೂ ಖುಷಿ ಕೊಡೋಣ ಅಂತ ಅದಕ್ಕೆ ನಾನೇ ಬರ್ತೀನಿ ಅಂತ ಹೇಳ್ದೆ, ಕರ್ಕೊಬಂದು ಬಿಟ್ರಪ್ಪ. ಒಳ್ಳೆ ಹುಡುಗಿ, ಯಾವತ್ತನ ಹಿಂಗೆ ಮಾಡ್ಗಿಡಿಯ ಕಣೆ. ಎಷ್ಟು ಭಯ ಆಗುತ್ತೆ ಗೊತ್ತಾ, ಒಬ್ಳೊಬ್ಳೆ ಬಂದ್ಬಿಟ್ರೆ ಏನಾಯ್ತು ಅಂದ್ಬಿಟ್ಟು ನನಗೆ ನೋಡಿದ ತಕ್ಷಣ ಭಯ ಆಗೋಯ್ತು. ಒಳ್ಳೆ ಹುಡುಗಿ, ನಮಗೆ ಖುಷಿ ಕೊಡೋದು ಹಿಂಗಲ್ಲ. ನೀನು ನಿನ್ನ ಗಂಡನ ಜೊತೆ ಇಬ್ಬರು ಒಟ್ಟಿಗೆ ನಮ್ಮ ಮನೆಗೆ ಬರ್ತೀರಲ್ಲ, ಅದು ನಮಗೆ ಖುಷಿ ಕೊಡುತ್ತೆ ಅಲ್ವ ರೀ?
ಹೌದಮ್ಮ ಶಾಂತ, ಈ ರೀತಿ ಒಬ್ಳೊಬ್ಳೆ ಬರೋದು ಸರಿ ಹೋಗಲ್ಲ. ಅಳಿಯಂದ್ರು ಬಿಟ್ಟೋದ್ರು ಅಂತ ಹೇಳ್ತಿದ್ಯಾ, ಅಂದ್ರೂ ಇಬ್ಬರು ಮನೆ ಒಳಗಡೆ ಒಂದ್ಸತಿ ಬಂದು ನಿನ್ನನ್ನು ನಮಗೆ ಬಿಟ್ಟುಬಿಟ್ಟು ಹೋದರೆ ಅದೊಂಥರ, ನಮ್ಮ ಹತ್ರ ಮಾತಾಡ್ಕೊಂಡು ಒಂದೆರಡು ಮನೆ ಮುಂದೆ ಬಾಗ್ಲ ಹತ್ರ ಬಿಟ್ಟು ಹೋದರೆ ಜನ ಏನು ಅನ್ಕೋತಾರೆ? ಜನದ ಪ್ರಶ್ನೆ ಅಲ್ಲ, ನಮಗೆ ಏನೋ ಒಂಥರ ಅನ್ಸುತ್ತಮ್ಮ, ಆತಂಕ ಆಗುತ್ತೆ. ಯಾವತ್ತೂ ಹಿಂಗೆ ಮಾಡ್ಬೇಡ ಕಣಮ್ಮ, ಇದು ನಮಗೆ ಖುಷಿ ಕೊಡಲ್ಲ.
ಇಲ್ಲಪ್ಪ, ನನಗೆ ಗೊತ್ತಾಗಲಿಲ್ಲ. ಹೋಗಲಿ ಬಿಡೆ, ಗೊತ್ತಾಗಿಲ್ಲ ಅಂತ ಹೇಳ್ತಿದ್ಯಾ, ಇನ್ನೊಂದ್ಸರಿ ಹಿಂಗೆ ಮಾಡಬೇಡ ಅಷ್ಟೆ. ಅದೆಷ್ಟೇ ಕೆಲಸ ಇರಲಿ ಏನೇ ಇರಲಿ, ಹಾಗೂ ಏನಾದ್ರು ಕೆಲಸ ಇತ್ತು ಅಂದರೆ ಬರೋಕ್ಕೆ ಹೋಗ್ಬೇಡ. ಅವ್ರು ಯಾವಾಗ ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋಣ ಇವಾಗ ಅಂತ ಅಂತಾರೋ ಆವಾಗ ಅವ್ರ ಜೊತೆ ಬಾ. ನೀನು ಪುಸುಕನೆ ಬರೋದು, ಅವ್ರು ನೀನು ಬಿಟ್ಟು ಹೋಗೋದು ನೋಡಿ ಜನ ಏನು ಅನ್ಕೋತಾರೆ. ಇದು ಒಳ್ಳೇದಲ್ಲಮ್ಮ ಸಂಸಾರದಲ್ಲಿ. ಗಂಡ ಹೆಂಡತಿ ಅಂದರೆ ಜೊತೇಲಿ ಬರಬೇಕು, ಜೊತೇಲಿ ಹೋಗಬೇಕು. ಇನ್ನೂ ಮದುವೆ ಆಗಿ ತಿಂಗಳಾಗಿಲ್ಲ, ಆಲ ಹಿಂಗೆ ಮಾಡಿದ್ರೆ ಹೆಂಗೆ? ಸದ್ಯ ಬೆಳಕಾಗಿನ ಮುಂಚೆಗೆ ತಂದು ಬಿಟ್ರು. ಬೆಳಗ್ಗೆ ಹೊತ್ತು ಏನಾದ್ರು ಹಿಂಗೆ ತಂದು ಬಿಟ್ಟುಬಿಟ್ಟು ಹೋಗ್ಬಿಟ್ರೆ ಊರಿನ ಜನ ಅಷ್ಟೇ, ಅವ್ರ ಬಾಯಿಗೆ ಸಿಕ್ಬಿಟ್ರೆ ಗೊತ್ತಲ್ಲ. ಇಲಿ ಬಂತು ಅಂದರೆ ಹುಲಿ ಬಂತು ಅಂತ ಆಡ್ತಾರೆ. ಇನ್ನು ಶಾಂತನ್ ಗಂಡ ಮನೆ ಮುಂದೆ ಬಿಟ್ಬಿಟ್ಟು ಹೋದ್ನಂತೆ, ಒಳಗಡೆ ಬರಲೇ ಇಲ್ವಂತೆ ಅಂತ ಮಾತಾಡ್ಕೊಂಡ್ರೆ ಜನಗಳು ಕೆಟ್ಟ ಕೆಟ್ಟಾಗಿ ಏನೇನೋ ಮಾತಾಡ್ಕೋತಾರೆ ಕಣೆ. ಹಂಗೆ ಮಾಡಬೇಡಮ್ಮ ಇನ್ನೊಂದ್ಸರಿ. ಸರಿನಮ್ಮ, ಆಯಿತು, ನನಗೆ ಗೊತ್ತಾಗಲಿಲ್ಲ, ನಾನು ಹೊರಡ್ತೀನಿ ಅಂದರು ಸರಿ ಆಯಿತು ಹೋಗಿ ಅಂತ ಹೇಳ್ಬಿಟ್ಟೆ. ಸರಿ ಸರಿ, ಹೋಗ್ಲಿ ಬಿಡು. ಕರ್ಕೊಂಡು ಹೋಗೋಕ್ಕಾದ್ರು ಅವರೇ ಬರ್ತಾರೆ ತಾನೆ? ಅದು ಅಮ್ಮ, ಅದೇನು ಹೇಳಿಲ್ಲ ಅವ್ರು ನನಗೆ. ಹೇಳಿಲ್ಲ ಅಂದರೆ ಹೆಂಗೆ? ನೀನು ಒಬ್ಬಳನ್ನೇ ಕಳ್ಸೋಕ್ಕಾಗುತ್ತಾ ನಾವು? ಅವ್ರು ಬರಬೇಕಲ್ವ ಕರ್ಕೊಂಡು ಹೋಗೋಕ್ಕೆ? ಹಾಂ ಅಮ್ಮ, ಫೋನ್ ಮಾಡ್ತೀನಿ. ಸರಿ, ಹೆಂಗೋ ಬಂದಿದ್ಯಾ, ಇಲ್ಲೇ ಒಂದೆರಡು ದಿನ ಇರ್ತೀಯಲ್ವಾ? ಹ್ಞೂನಮ್ಮ, ಇಲ್ಲೇ ಇರ್ತೀನಿ ಒಂದು 3-4 ದಿನ. ನೀನು ಇರೋದಕ್ಕೆ ಸಂತೋಷನೇ ಕಣೆ, ಆದರೆ ಅಳಿಯಂದ್ರು ಬಂದು ಒಂದಿನನಾದರೂ ಇದ್ದರೆ ನಮ್ಗೊಂಥರ ಸಮಾಧಾನ. ಹೋಗ್ಲಿ ಬಿಡು, ಬಂದುಬಿಟ್ಟಿದ್ಯಾ, ಏನು ಮಾಡೋಕ್ಕಾಗುತ್ತೆ. ಆಮೇಲೆ ಫೋನ್ ಮಾಡು ಅಳಿಯಂದ್ರಿಗೆ. ಊರಿಗೆ ಹೋದ್ರ ಹುಷಾರಾಗಿ, ತಿಂಡಿ ತಿಂದ್ರ, ಊಟ ತಿಂದ್ರ, ಪ್ರತಿಯೊಂದು ವಿಚಾರಿಸ್ಕೋಬೇಕು. ಆಮೇಲೆ ನಿಮ್ಮ ಅತ್ತೆಗೂ ಫೋನ್ ಮಾಡು. ಹ್ಞೂ ಆಯ್ತಮ್ಮ. ಫೋನ್ನ ಶೆಟ್ರ ಅಂಗಡಿ ಹತ್ರ ಇಸ್ಕೊಂಬರ್ತೀನಿ. ಇಲ್ಲ ಅಂತಂದರೆ ನಿನ್ನ ಫ್ರೆಂಡ್ ಇದ್ದಾಳಲ್ಲ, ಹಾಂ ಗಿರ್ಜಿ, ಗಿರ್ಜಿನೇ ತಂದು ಕೊಡ್ತಾಳೆ. ಹ್ಞೂ ಆಯ್ತಮ್ಮ, ಮಾಡ್ತೀನಿ. ಸರಿ, ರಾತ್ರಿ ರಾತ್ರಿ ಹೊರಟು ಬಂದಿರ್ತೀರಾ, ನಿದ್ದೆ ಮಾಡಿರಲ್ಲ ಅಂತ ಕಾಣಿಸುತ್ತೆ. ಮಲ್ಕೋತೀಯಾ ಇಲ್ಲ ಕಾಫಿ ಮಾಡ್ಕೊ ಬರಲಾ? ಅಮ್ಮ ಮಲ್ಕೋತೀನಿ ಸ್ವಲ್ಪ ಹೊತ್ತು. ಹ್ಞೂ ಆಯ್ತು, ಇಲ್ಲೇ ಮಲ್ಕೋತೀಯಾ? ನಾನು ಹೋಗಿ ದನಗಳಿಗೆ ಹುಲ್ಲಾಕ್ಬಿಟ್ಟು ಬರ್ತೀನಿ. ರೀ, ನೀವೇನು ಮಾಡ್ತೀರಾ? ಕಸ ತಗೊಂಡೋಗಿ ತಿಪ್ಪೆಗೆ ಹಾಕ್ಬಿಟ್ಟು ಬರ್ತೀರಾ?
ಓನೇ ಕಮ್ಲು, ಆಯ್ತು ಹೋಗ್ತೀನಿ ತಗೋ. ಇನ್ನೇನು ಮಲ್ಕೊಳ್ಳಿ, ಇನ್ನೇನು ಬೆಳಕಾಗಿ ಹೋಯ್ತು 6 ಗಂಟೆ. ಮಗಳು ಊರಿಂದ ಬಂದವಳೆ, ಏನು ಅಡುಗೆ ಮಾಡ್ತೀಳು? ಏನಾರು ತಂದು ಕೊಡ್ಲಾ?
ಶಾಂತ, ಏನು ತಿಂತೀಯಮ್ಮ? ಕೋಳಿ ಸಾರು ಮಾಡ್ಲಾ, ಮೇಕೆ ಸಾರು ಮಾಡ್ಲಾ ಹೇಳು. ಅಯ್ಯೋ ಏನು ಬೇಡಮ್ಮ, ಏನೋ ಒಂದು ಮಾಡು. ಏ ಇಲ್ಲ ಹೇಳಿ, ಅಪರೂಪಕ್ಕೆ ಬಂದಿದ್ಯಾ, ಚೆನ್ನಾಗಿ ತಿನ್ನಬೇಕು. ನೋಡಿ ಸೊರ್ಗೋಗ್ಬಿಟ್ಟಿದ್ಯಾ, ಗುಂಡು ಗುಂಡು ಕಿದ್ದೆ ಇಲ್ಲಿ. ಅಲ್ಲಿ ಹೋಗಿ ಇನ್ನೂ ಗುಂಡು ಗುಂಡಿಗೆ ಹಾಕ್ತೀಯ ಅಂದ್ಕೊಂಡ್ರೆ ಸೊರ್ಗೋಗಿದ್ಯಲ್ಲ ಹುಡುಗಿ. ಬಿಡು ಬಿಡು, ನನ್ನ ಯೋಚನೆ ಜಾಸ್ತಿ ಅನ್ಸುತ್ತೆ ನಿನಗೆ. ನನ್ನ ಬಗ್ಗೆ ಯೋಚನೆ ಮಾಡಬೇಡ, ನಾವಿಲ್ಲಿ ಚೆನ್ನಾಗೇ ಇದ್ದೀವಿ. ನೀನು ಅಲ್ಲಿ ಚೆನ್ನಾಗಿದ್ರೆ ನಾವಿಲ್ಲಿ ಚೆನ್ನಾಗಿರ್ತೀವಿ. ಚೆನ್ನಾಗಿರು ನಗ್ನಗ್ತಾ ಅಲ್ಲಿ. ಹೋಗಿ ಕೋಳಿ ತರಿಸ್ತೀನಿ. ರೀ, ನಮ್ಮ ಶಾಂತಿಗೆ ನಾಟಿ ಕೋಳಿ ಸಾರಂದರೆ ಭಾಳ ಇಷ್ಟ ಅಲ್ವಾ? ಹುಡುಗಿ ಒಂದು 2 kg ನಾಟಿ ಕೋಳಿನೇ ತಂದ್ಬಿಡಿ. ಗಟ್ಟಿಗೆ ಸಾರು ಮಾಡ್ತೀನಿ, ಅವಳು ಗಟ್ಟಿಗಿದ್ರೆ ಇಷ್ಟ. ಬಿಸಿ ಬಿಸಿಯಾಗಿ ಮುದ್ದೆ ಮಾಡ್ಕೊಡ್ತೀನಿ, ಹೊಟ್ಟೆ ತುಂಬ ಊಟ ಮಾಡ್ತಾಳೆ. ಹುಡುಗಿ.
ಹ್ಞೂ ಇರು, ಹಂಗಾದ್ರೆ ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಬರ್ತೀನಿ. ನೀನು ಅಲ್ಲೇ ಮಸಾಲೆ ರುಬ್ಕೊಂಡು ರೆಡಿ ಮಾಡ್ಕೋ. ಒಂದು 10 ನಿಮಿಷ ಹೋಗಿ ತಂದ್ಬಿಡ್ತೀನಿ.
ಶಾಂತ ಮಲ್ಕೊಳಮ್ಮ ನೀನು, ಆಮೇಲೆ ಎದ್ದೊಳಿಸ್ತೀನಿ, ಮಲ್ಕೊ. ಹ್ಞೂ ಆಯ್ತಮ್ಮ. ಫ್ರೆಂಡ್ಸ್, ಇವತ್ತಿನ ಆತ್ಮ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ರತಿದಿನ ವೀಡಿಯೋ ಹಾಕೋದಕ್ಕಾಗ್ತಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ ಹಾಕೋದಕ್ಕೆ. ಈಗಾಗಲೇ ನನ್ನ ಗಂಡ ದಂಡ ಪಿಂಡ ಒಂದು ಆಕ್ಸಿಡೆಂಟ್ ಮಾಡಿಬಿಟ್ಟಿದ್ದಾನೆ. ಆ ಆಕ್ಸಿಡೆಂಟಿಂದ ಇನ್ನು ಏನೇನು ಮುಂದೆ ಸಮಸ್ಯೆ ಆಗುತ್ತೆ ನೋಡ್ತಾ ಹೋಗೋಣ. ಮುಂದಿನ ವೀಡಿಯೋನ ತಪ್ಪದೆ ನೋಡಿ, ಮಿಸ್ ಮಾಡ್ಕೋಬೇಡಿ. ತುಂಬ ಟ್ವಿಸ್ಟ್ ಆಗಿದೆ ನಮ್ಮ ಸ್ಟೋರಿ, ಮಿಸ್ ಮಾಡದೆ ನೋಡಿ ಫ್ರೆಂಡ್ಸ್, ಬಿಡಬೇಡಿ, ಮಿಸ್ ಮಾಡದೆ ನೋಡಿ. <laughs> ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.